ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ಒಂದು ಸೆಕ್ಟರ್ನ ಷೇರುಗಳಲ್ಲಿ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ನೋಡಲಿಕ್ಕೆ ಸಿಕ್ತು. ಅದರ ಹಿಂದಿನ ಕಾರಣವನ್ನ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಮಾರ್ನಿಂಗ್ ವಿಡಿಯೋದಲ್ಲಿ ನಾನು ಇದ್ರ ಬಗ್ಗೆ ಈಗಾಗಲೇ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದೆ. ಮೂರು ಷೇರುಗಳನ್ನ ಅಬ್ಸರ್ವ್ ಮಾಡಿ ಅಂತ ಕೂಡ ಹೇಳಿದ್ದೆ. ಮಾರ್ನಿಂಗ್ ವಿಡಿಯೋ ನೋಡಿರೋರಿಗೆ ಬಹುಶಃ ಈಗಾಗಲೇ ಗೊತ್ತಿರಲೂಬಹುದು ಕೂಡ. ನೋಡೋಣ ಕಾರಣ ಏನು, ಜೊತೆಗೆ ಈ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡ್ಬೋದಾ, ಈ ವಿಚಾರವನ್ನು ಕೂಡ ನಾವು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಯಾಕಂದ್ರೆ ಮೊದಲನೇ ಸ್ಟಾಕ್ ನೋಡ್ಬೋದು, ಮಹಾನಗರ್ ಗ್ಯಾಸ್ ಲಿಮಿಟೆಡ್ 14% ಇವತ್ತು ಡೌನ್ ಆಗಿದೆ, ಅಥವಾ ಕ್ರಾಶ್ ಅಂತಾನೆ ಹೇಳ್ಬೋದು ಬೇಕಿದ್ರೆ. 14% ಡೌನ್ ಅಂದ್ರೆ ಏನ್ ಸಣ್ಣ ಕರೆಕ್ಷನ್ ಅಲ್ಲ, ಅದು ಒಂದೇ ದಿನದಲ್ಲಿ 14% ಡೌನ್ ಆಗಿದೆ. ನಂತರ ಇನ್ನೊಂದು ಸ್ಟಾಕ್ ಇಂದ್ರಪ್ರಸ್ಥ ಗ್ಯಾಸ್ ಲಿಮಿಟೆಡ್, ಇಲ್ಲಿ ನೋಡಬಹುದು ಆಲ್ಮೋಸ್ಟ್ 20% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಇನ್ನೊಂದು ಸ್ಟಾಕ್ ಅದಾನಿ ಟೋಟಲ್ ಗ್ಯಾಸ್, ಇಲ್ಲಿ 1.75% ಮಾತ್ರ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಬಿಗ್ ಇಂಪ್ಯಾಕ್ಟ್ ಆಗಿದ್ದು IGL ಹಾಗೂ MGL ಷೇರುಗಳಲ್ಲಿ. ಯಾಕೆ ಈ ರೀತಿಯ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು, ಇದರ ಹಿಂದಿನ ಕಾರಣ ಏನು ಅಂತ ನಾವು ನೋಡಿದ್ರೆ ನೋಡಬಹುದು, MGL IGL shares crack 20% as city distribution firms see further cut in priority gas allocation. ಅಂದ್ರೆ ಈ ಎರಡು ಕಂಪನಿಗಳು ಕೂಡ city gas distribution companies, CGDs ಅಂತಾರೆ ಶಾರ್ಟ್ ಆಗಿ. ಇಲ್ಲಿ ಗ್ಯಾಸ್ ಅಲೋಕೇಶನ್ ಏನಿತ್ತು ಅದನ್ನ ಕಟ್ ಮಾಡಿದ್ದಾರೆ. ನೋಡಬಹುದು, city gas distribution companies shares crash 20% in the morning session on November 18 after government has cut the administered price mechanism allocation to CGD players by 20% for the second month in a row. ಕಳೆದ ತಿಂಗಳು ಕೂಡ ಈಗಾಗಲೇ ಇದೇ ರೀತಿಯ ಡಿಸಿಷನ್ ತಗೊಂಡಿದ್ದಾರೆ. ಈಗ ಮತ್ತೆ ಅದೇ ರೀತಿಯ ಡಿಸಿಷನ್ ಬಂದಿದೆ, ಇನ್ನು ಕಟ್ ಮಾಡಿದ್ದಾರೆ. ಇದು ಗವರ್ನಮೆಂಟ್ ಇಂದ ಬಂದಿರುವಂತ ಡಿಸಿಷನ್. ಹಾಗಾಗಿ ಇವತ್ತು ಈ ಷೇರುಗಳಲ್ಲಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲಿ ನೋಡಬಹುದು, reduced allocation in the APM means that the centre has cut the supply of low priced natural gas from old fields to city gas retailers. ಅಂದ್ರೆ ಮುಂಚೆ ಕಡಿಮೆ ಪ್ರೈಸ್ಗೆ ಇವರಿಗೆ ನ್ಯಾಚುರಲ್ ಗ್ಯಾಸ್ ಅನ್ನ ಸಪ್ಲೈ ಮಾಡ್ತಾ ಇತ್ತು ಸರ್ಕಾರ, ಈಗ ಅದನ್ನ ಕಟ್ ಮಾಡಿದೆ. ಅದು ಎಷ್ಟು ಪರ್ಸೆಂಟೇಜ್ ಅನ್ನೋದನ್ನ ನಾವು ಮುಂದುವರೆದು ನೋಡೋಣ, ಆಗ ಇನ್ನು ಕ್ಲಾರಿಟಿ ಸಿಗುತ್ತೆ. ಈ ಲೋ ಪ್ರೈಸ್ಡ್ ನ್ಯಾಚುರಲ್ ಗ್ಯಾಸ್ ಅನ್ನ ಸಪ್ಲೈ ಮಾಡೋದನ್ನ ಕಟ್ ಮಾಡಿರೋದು ಒಂದು ಕಾರಣ. ಹಾಗೆ as a result the CGDs will have to look for alternative options to bridge the gap in the input gas. ಅಂದ್ರೆ ಅವ್ರಿಗೆ ಇನ್ನು ಎಕ್ಸ್ಟ್ರಾ ರಿಕ್ವೈರ್ಮೆಂಟ್ ಇದ್ದೇ ಇರುತ್ತೆ. ಯಾಕಂದ್ರೆ ಫಾರ್ ಎಕ್ಸಾಂಪಲ್ 100 ಕೆಜಿ ಸೇಲ್ ಆಗ್ತಿದೆ ಅಂತಂದ್ರೆ 100 ಕೆಜಿ ನಾವು ತಗೊಳ್ಳೇಬೇಕಾಗುತ್ತೆ. ಈಗ ಸರ್ಕಾರ ಒಂದಷ್ಟು ಕಟ್ ಮಾಡಿ ನಾನು 80 ಕೆಜಿ ಮಾತ್ರ ಕೊಡ್ತೀನಿ, ಇನ್ನೊಂದು 20 ಕೆಜಿ ನಾವು ಕೊಡಲ್ಲ ಅಂತಂದ್ರೆ ಅದನ್ನ ಬೇರೆ ಕಡೆ ಆಲ್ಟರ್ನೇಟ್ ಅರೇಂಜ್ಮೆಂಟ್ ಮಾಡ್ಕೊಳ್ಳೇಬೇಕಾಗುತ್ತೆ. ಹಾಗಾಗಿ ಈ ಗ್ಯಾಪ್ ಅನ್ನ ಫಿಲ್ ಮಾಡಬೇಕು ಅಂತಂದ್ರೆ ಅವರು ನೋಡಬಹುದು, new well gas or spot LNG which are more expensive. ಜಾಸ್ತಿ ಬೆಲೆಯ LNG ಅಥವಾ ನ್ಯೂ ವೆಲ್ ಗ್ಯಾಸ್ ಅನ್ನ ಪರ್ಚೇಸ್ ಮಾಡಬೇಕಾಗುತ್ತೆ ಆ ಗ್ಯಾಪ್ ಅನ್ನ ಫಿಲ್ ಮಾಡ್ಕೊಳ್ಬೇಕು ಅಂತಂದ್ರೆ. ಹಾಗಾದ್ರೆ ಫಿಲ್ ಮಾಡ್ಕೋಬೋದಲ್ಲ, ಖಂಡಿತ ಆಪ್ಷನ್ ಅಂತೂ ಇದ್ದೇ ಇದೆ. ಬಟ್ ಇಂಪಾರ್ಟೆಂಟ್ ಆಗೋದು more expensive. ಈ ಒಂದು ಪಾಯಿಂಟ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅಂದ್ರೆ ಖರ್ಚು ಜಾಸ್ತಿ ಆಗ್ಲಿಕ್ಕೆ ಶುರುವಾಗುತ್ತೆ. ಖರ್ಚು ಜಾಸ್ತಿ ಆದ್ರೆ ಏನಾಗುತ್ತೆ? ಕಂಪನಿಯ ಪ್ರಾಫಿಟಬಿಲಿಟಿ ಕಡಿಮೆ ಆಗುತ್ತೆ, ಮಾರ್ಜಿನ್ಸ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಮಾರ್ಜಿನ್ಸ್ ಮೇಲೆ ಇಂಪ್ಯಾಕ್ಟ್ ಆದ್ರೆ ಅಬ್ವಿಯಸ್ಲಿ ಸ್ಟಾಕ್ ಪ್ರೈಸ್ ಮೇಲೆ ಕೂಡ ಅದರ ಪ್ರಭಾವ ಬೀರೇ ಬೀರುತ್ತೆ. ಯಾಕಂದ್ರೆ ನಾವು ಯಾವುದೋ ಒಂದು ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡ್ತೀವಿ ಅಂತಂದ್ರೆ ಆ ಕಂಪನಿ ಗ್ರೋ ಆಗುತ್ತೆ ಅನ್ನೋ ಕಾರಣಕ್ಕೆ ಇನ್ವೆಸ್ಟ್ ಮಾಡೋದು. ಸೊ ಗ್ರೋ ಆಗೋದು ಸ್ಲೋ ಆಗುತ್ತೆ ಅಂತಂದ್ರೆ ಅಬ್ವಿಯಸ್ಲಿ ಅಂತ ಸಂದರ್ಭದಲ್ಲಿ ಏನ್ ಮಾಡ್ತೀವಿ? ಆಲ್ಟರ್ನೇಟ್ ಕಂಪನಿಯನ್ನ ನೋಡ್ತೀವಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಕ್ಕೆ. ಅದೇ ಈಗ ಆಗ್ತಾ ಇರೋದು ಈ ಎರಡು ಕಂಪನೀಸ್ ಅಲ್ಲಿ ಅಂತ ಹೇಳ್ಬೋದು. IGL and MGL ಅವರು reported 20% and 18% additional cuts. ಅಂದ್ರೆ IGL ಅಲ್ಲಿ 20% ಕಟ್ ಮಾಡಿದ್ದಾರೆ, MGL ಅಲ್ಲಿ 18% ಕಟ್ ಮಾಡಿದ್ದಾರೆ. ಹಾಗಾಗಿನೇ MGL ಹೋಲಿಸಿದ್ರೆ IGL ಅಲ್ಲಿ ಇವತ್ತು ಜಾಸ್ತಿ ಡೌನ್ ಪರ್ಫಾರ್ಮೆನ್ಸ್ 20%, MGL ಅಲ್ಲಿ 14%. ಇನ್ನು ಅದಾನಿ ಟೋಟಲ್ ಗ್ಯಾಸ್ ಅನ್ನು ಕೂಡ ನೀವು ಇಲ್ಲಿ ನೋಡಬಹುದು, indicated 13% cut. Adani total gas ಕೂಡ 13% ಕಟ್ ಅನ್ನ ಮಾಡಿದೆ. ಸೊ ಇಂತಹ ಸಂದರ್ಭದಲ್ಲಿ ಏನ್ ಮಾಡ್ತವೆ ಕಂಪನೀಸ್? ಅವರೇನು ತಮ್ಮ ಮೇಲೆ ಹಾಕೊಳ್ಳೋದಿಲ್ಲ, ಅದನ್ನ ಆಸ್ ಯೂಶುವಲ್ ಕನ್ಸ್ಯೂಮರ್ಸ್ ಮೇಲೆ ಟ್ರಾನ್ಸ್ಫರ್ ಮಾಡ್ತಾರೆ. ಈಗಾಗಲೇ 2-3 ಸಲ ಆ ರೀತಿಯ ರೇಟ್ ಹೈಕ್ಸ್ ಕೂಡ ಆಗಿದೆ, ನಾವು ಅದನ್ನು ಕೂಡ ನೋಡಿದ್ವಿ. ಅಂತ ಸಂದರ್ಭದಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಅಲ್ಲಿ ಬಂದಿರುವಂತದ್ದನ್ನ ನೋಡಿದ್ವಿ ಕೂಡ. ಅದನ್ನೇ ಮಾಡ್ತಾರೆ. ಬಟ್ ಏನಾದ್ರೂ ಡಿಸ್ಕೌಂಟ್ ಅಲ್ಲಿ ಸಿಕ್ತಿದ್ದಂತ ಗ್ಯಾಸ್ ಜಾಸ್ತಿ ಆಗುತ್ತೆ ಅಂತಂದ್ರೆ ಅಬ್ವಿಯಸ್ಲಿ ಅದು ಈ ರೀತಿಯ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನು ಕೂಡ ಸ್ಟಾಕ್ ಗಳಲ್ಲಿ ಕ್ರಿಯೇಟ್ ಮಾಡುತ್ತೆ. ಅದೇ ಆಗಿರೋದು ಇವತ್ತು. ಈ ಅನೌನ್ಸ್ಮೆಂಟ್ ಬಂದ ಮೇಲೆ ಹಲವಾರು ಬ್ರೋಕರೇಜ್ ಫರ್ಮ್ಸ್ ಕೂಡ ಈಗಾಗಲೇ ಡೌನ್ ಗ್ರೇಡ್ ಮಾಡ್ತಿದ್ದಾವೆ ಕಂಪನೀಸ್ ಅನ್ನ, because profitability ಮೇಲೆ ಇಂಪ್ಯಾಕ್ಟ್ ಆಗುತ್ತೆ ಅಂತ ನೋಡಬಹುದು. According to various brokerages, the steep pace of cuts coupled with no policy communication poses as a sharp negative for the city gas distribution companies. Based on the previous communication following the sharp cut in October, the further pace of cuts was expected to be more moderate and tapered. ಅಂದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ ಒಂದಷ್ಟು ಕಟ್ಸ್ ಆಗುವಂತ ಚಾನ್ಸಸ್ ಇರುತ್ತೆ, ಅದನ್ನು ಕೂಡ ಹೇಳ್ತಿದ್ದಾರೆ. ಹಾಗೆ ನೋಡಬಹುದು, the margin outlook has deteriorated with no near term clarity on the course of action. ಅಂದ್ರೆ ಹತ್ರದಲ್ಲಿ ಅಥವಾ ನಿಯರ್ ಟರ್ಮ್ ಅಲ್ಲಿ ನಾವು ಮಾರ್ಜಿನ್ ಔಟ್ಲುಕ್ ಅನ್ನ ಯಾವ ರೀತಿ ಇರಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಅನ್ನು ಮಾಡ್ಲಿಕ್ಕೆ ಆಗೋದಿಲ್ಲ ಈ ರೀತಿ ಆಗ್ತಾ ಇದ್ರೆ. ಹಾಗಾಗಿ ಮಾರ್ಜಿನ್ಸ್ ಡೌನ್ ಆಗುವಂತ ಚಾನ್ಸಸ್ ಕೂಡ ಜಾಸ್ತಿ ಆಗ್ತಾ ಇದೆ. ಹಾಗಾಗಿನೇ ಹಲವಾರು ಬ್ರೋಕರೇಜಸ್ ಈಗಾಗಲೇ ಅವುಗಳನ್ನ ಡೌನ್ ಗ್ರೇಡ್ ಕೂಡ ಮಾಡಿದೆ. ಈ ಒಂದು ಕಾರಣಕ್ಕೆ ಇವತ್ತು ಈ ಷೇರುಗಳಲ್ಲಿ ಈ ರೀತಿಯ ರಿಯಾಕ್ಷನ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ನೆಕ್ಸ್ಟ್ ಈ ಕಂಪನಿಗಳು ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ವು, MGL ಕೇಸಲ್ಲಿ ಬರೋದಾದ್ರೆ 11,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ನೋಡಬಹುದು. ಪಿ ರೇಷಿಯೋ ಬರೀ 10 ಟೈಮ್ಸ್ ಇದೆ, ನಿಯರ್ಲಿ 10 ಟೈಮ್ಸ್. ಬರೀ ಪಿ ರೇಷಿಯೋ ನೋಡಿ ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಈ ರೀತಿಯ ನ್ಯೂಸ್ಗಳು ಬರ್ತಾ ಇದ್ರೆ ಒಳ್ಳೆ ರಿಟರ್ನ್ ಸಿಕ್ದಾಗೆ. ಹಾಗಾಗಿನೇ ಬರೀ ಪಿ ರೇಷಿಯೋ ನೋಡಿ ಖಂಡಿತ ನಾವು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಕ್ ಹೋಗ್ಬಾರ್ದು ಯಾವತ್ತೂ ಕೂಡ, ಅದು ಯಾವುದೇ ಕಂಪನಿ ಆಗಿರ್ಲಿ. ಹಾಗೆ ಈ ಕಂಪನಿಯ ಇತ್ತೀಚಿನ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ನೋಡಿದ್ರೆ 1 ಇಯರ್ ಅಲ್ಲಿ ನೋಡಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು. ಬಟ್ ಹೈ ಇಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ 40 to 43% down ಆಗಿದೆ ಸ್ಟಾಕ್. ಅದರಲ್ಲೂ ಸೆಪ್ಟೆಂಬರ್ 26ರಿಂದ ನವೆಂಬರ್ 18ರವರೆಗೂ ಯಾವ ರೀತಿ ಡೌನ್ ಪರ್ಫಾರ್ಮೆನ್ಸ್ ಬಂದು ನೋಡ್ಲಿಕ್ಕೆ ಸಿಕ್ಕಿದೆ ನೋಡಬಹುದು. ಹಾಗೆ 5 ಇಯರ್ಸ್ ಅಲ್ಲಿ 10%, 5 ಇಯರ್ಸ್ ಅಲ್ಲೂ ಕೂಡ ಕಂಪನಿ ಅಂಡರ್ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಅದಕ್ಕೆ ಕಾರಣ ಕೂಡ ಇದೆ, ಅದನ್ನ ನಾವು ಮುಂದುವರೆದು ನೋಡೋಣ.
ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಮ್ಯಾಕ್ಸಿಮಮ್ ಕೂಡ ಈ ರೀತಿ ಇದೆ. 2016ರಿಂದ ಇರುವಂತಹ ಕಂಪನಿ ಸ್ವಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನು ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿಲ್ಲ. 116% ಇದೆ. ಈಗಲೂ ಕೂಡ ಡಿಸೆಂಟ್ ರಿಟರ್ನ್ಸ್ ಅನ್ನ, ಬಟ್ ಅಷ್ಟು ರಿಟರ್ನ್ಸ್ ಅನ್ನ ಪಡ್ಕೊಳ್ಳೋಕೆ ನಾವು ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡುವಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ 8 ವರ್ಷ ಅಥವಾ 9 ವರ್ಷ ಇನ್ವೆಸ್ಟ್ ಮಾಡಿ ಬರೀ ಡಬಲ್ ಆಗೋದು ಅಂತಂದ್ರೆ ಅದು ತುಂಬಾನೇ ಕಡಿಮೆ ಅಂತಾನೆ ಹೇಳ್ಬೋದು. So, ಯಾಕೆ ಈ ರೀತಿ ಪರ್ಫಾರ್ಮ್ ಮಾಡಿದಾವೆ ಅನ್ನೋದನ್ನ ನಾವು ನೋಡೋದಾದ್ರೆ, ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ 2013ರಿಂದ ಡೇಟಾ ಇದೆ, ನೋಡಬಹುದು. ಪರ್ಫಾರ್ಮೆನ್ಸ್ ಟಿಲ್ 2015 ವರೆಗೂ, ಅಂದ್ರೆ 13, 14, 15 ಚೆನ್ನಾಗಿತ್ತು ಪರ್ಫಾರ್ಮೆನ್ಸ್ ಸೇಲ್ಸ್ ವೈಸ್. ಸೊ ಆನಂತರ ಸ್ಟಾಗ್ನೆಂಟ್ ಆಯ್ತು 2-3 ವರ್ಷ. 19 ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು, 20 ಕೂಡ ಡಿಸೆಂಟ್ ಪರ್ಫಾರ್ಮೆನ್ಸ್ ಇತ್ತು. ಬಟ್ 21 ಅಗೈನ್ ಡೌನ್ ಆಯಿತು. 22 ಚೆನ್ನಾಗಿದೆ, 23 ಕೂಡ ಚೆನ್ನಾಗಿದೆ, 24 ಕೂಡ ಚೆನ್ನಾಗೇ ಇದೆ, ಪರ್ಫಾರ್ಮೆನ್ಸ್ ಡಿಸೆಂಟ್ ಇದೆ. ಬಟ್ ಮಾರ್ಜಿನ್ಸ್ ಮೇಲೆ ಇಂಪ್ಯಾಕ್ಟ್ ಆಗಿದೆ. ನೋಡೋದು, ಮುಂಚೆ 30, 35, 40, 43% ಇದ್ದಂಥ ಮಾರ್ಜಿನ್ಸ್ ಡೌನ್ ಆಗಲಿಕ್ಕೆ ಶುರುವಾಗಿದೆ. 26, 19, 30, ಈಗ ಬರೀ 26%ಗೆ ಬಂದಿದೆ. ಸೊ ಇದು ಇಂಪ್ಯಾಕ್ಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ಮಾರ್ಜಿನ್ಸ್ ಇಂಪ್ಯಾಕ್ಟ್ ಆಗಿದೆ. ನಂತರ ನೆಟ್ ಪ್ರಾಫಿಟ್ಗೆ ಬಂದು ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ನೆಟ್ ಪ್ರಾಫಿಟ್ ಚೆನ್ನಾಗೇ ಇದೆ, ನೋಡಬಹುದು. ಫ್ಲಕ್ಚುಯೇಷನ್ಸ್ ಇದೆ up and down, but decent ಲಾಭವನ್ನೇ ಕಂಪನಿಗಳು ಮಾಡ್ತಿದಾವೆ. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಬಂದೇ ಇಲ್ಲ ಅಂತಾನೆ ಹೇಳ್ಬೋದು. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ 32% ಪ್ರಮೋಟರ್ ಹೋಲ್ಡಿಂಗ್ ಇದೆ. ಈ ಕಂಪನಿಯ ಪ್ರಮೋಟರ್, MGL ನ ಪ್ರಮೋಟರ್ ನೋಡಬಹುದು ಗೇಲ್ ಇಂಡಿಯಾ. FIIs 34% holding ಇಟ್ಟಿದ್ದಾರೆ ನೋಡಬಹುದು. ಭರ್ಜರಿ ಹೋಲ್ಡಿಂಗ್ ಅನ್ನು ಇಟ್ಟಿದ್ದಾರೆ FIIs. ಹಾಗೆ DIIs ಕೂಡ 15% ಹೋಲ್ಡಿಂಗ್ ಇಟ್ಟಿದ್ದಾರೆ. ಪಬ್ಲಿಕ್ 7.84% ಹೋಲ್ಡಿಂಗ್ ಇದೆ. ಗವರ್ನಮೆಂಟ್ ಕೂಡ 10% ಹೋಲ್ಡಿಂಗ್ ಇಟ್ಟಿದೆ. ಗವರ್ನರ್ ಆಫ್ ಮಹಾರಾಷ್ಟ್ರ. ಸರ್ಕಾರಿ ಕಂಪನಿಗಳು ಅಂದ್ರೆ ಇದೇ ರಿಸ್ಕ್. ಯಾವಾಗ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತವೆ, ಯಾವಾಗ ಏನ್ ಡಿಸಿಷನ್ ತಗೊಳುತ್ತೆ ಸರ್ಕಾರ, ಅದೆಲ್ಲವೂ ಕೂಡ ಅನ್ಸರ್ಟೈನ್ ಅಂತಾನೆ ಹೇಳ್ಬೋದು. ಹಾಗಾಗಿನೇ ಹಲವು ಸಲ ಸರ್ಕಾರಿ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡುವಾಗ 100 ಸಲ ಯೋಚನೆ ಮಾಡಬೇಕಾಗುತ್ತೆ. ಹಾಗೆ ನಾವು IGL ವಿಚಾರಕ್ಕೆ ಬಂದ್ರೆ IGL market cap ನೋಡಬಹುದು, 22,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇದು ಕೂಡ ನೋಡಬಹುದು, PE ratio ತುಂಬಾನೇ ಕಡಿಮೆ ಇದೆ. ಅಗೈನ್ ಬರೀ PE ratio ನೋಡಿದ್ರೆ ತಗಲಾಕೊಳ್ಳುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 15% ನೆಗೆಟಿವ್ ಇದೆ. ಅದರಲ್ಲೂ ಇತ್ತೀಚಿನ ಈ ಕ್ರಾಶ್ ಇಂದ ನೆಗೆಟಿವ್ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಈಗಲೂ ಕೂಡ ನೋಡಬಹುದು, 42% ಡೌನ್ ಆಗಿದೆ ಹೈ ಇಂದ ಸ್ಟಾಕ್. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 5 ಇಯರ್ಸ್ ಅಲ್ಲೂ ಕೂಡ ನೆಗೆಟಿವ್ ಇದೆ ಸ್ಟಾಕ್. ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನು ಬಂದಿಲ್ಲ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡೋದು ಟಿಲ್ 2021 ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿತ್ತು. ಬಟ್ 21 ನಂತರ ಸ್ಟಾಕ್ ಅಲ್ಲಿ ತುಂಬಾನೇ ಪೂರ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಅಂತ ಹೇಳ್ಬೋದು. ಈ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಹೇಗಿದೆ ಅಂತ ನಾವು ನೋಡೋದಾದ್ರೆ 2013ರಿಂದ ಡೇಟಾ ಇದೆ. ಇಲ್ಲೂ ಕೂಡ ನೋಡಬಹುದು, ಫ್ಲಕ್ಚುಯೇಷನ್ಸ್ ಇದೆ ಕಂಪನಿಯ ನಂಬರ್ಸ್ ಅಲ್ಲಿ, ತುಂಬಾ ದೊಡ್ಡ ಮಟ್ಟದ ಗ್ರೋತ್ ಇಲ್ಲ. ಬಟ್ 2018 ನಂತರ ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗಿದೆ. 2018 ಅಲ್ಲಿ ನೋಡಬಹುದು, 4535, 5700, 6400. 2021 ಡೌನ್ ಆಯ್ತು. ಬಟ್ 22, 23, 24 ತುಂಬಾನೇ ಸ್ಟ್ರಾಂಗ್ ಕಮ್ ಬ್ಯಾಕ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಅಗೇನ್ ಇಲ್ಲಿ ಮಾರ್ಜಿನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಒಂದು ಟೈಮ್ ಅಲ್ಲಿ ಅಂದ್ರೆ 21 ಟೈಮ್ ಅಲ್ಲಿ 30 ವರೆಗೂ ಹೋಗಿತ್ತು. ಆನಂತರ 14, 17, 15ಕ್ಕೆ ಬಂದಿದೆ. ಸೊ ಮಾರ್ಜಿನ್ಸ್ ಇಂಪ್ಯಾಕ್ಟ್ ಅನ್ನ ಮಾಡಿದೆ ಅಂತಾನೆ ಹೇಳ್ಬೋದು. ಇನ್ನು ನೆಟ್ ಪ್ರಾಫಿಟ್ ಗೆ ಬಂದ್ರೆ ಇಲ್ಲಿ ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ. ಇಲ್ಲಿ ಏನ್ ಡೌನ್ ಇಲ್ಲ ಅಂತ ದೊಡ್ಡ ಮಟ್ಟದ ಡೌನ್ ಪರ್ಫಾರ್ಮೆನ್ಸ್ ಇಲ್ಲ, ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಬಟ್ ಸರ್ಕಾರದ ಈ ನಿರ್ಧಾರ ಈ ಸ್ಟಾಕ್ ಗಳ ಹಿಂದಕ್ಕೆ ತಗೊಂಡು ಹೋಗ್ತಿದಾವೆ ಅಂತಾನೆ ಹೇಳ್ಬೋದು. ಈಗ CAGR ಅಲ್ಲಿ ನೋಡಬಹುದು, ಡೌನ್ ಇದೆ, ಎಲ್ಲ ನೆಗೆಟಿವ್ ಇದೆ 5 ಇಯರ್ಸ್ ವರೆಗೂ ಕೂಡ. ಪ್ರಾಫಿಟ್ ಗ್ರೋತ್ TTM ಅಲ್ಲಿ ಬಿಟ್ರೆ ಸೇಲ್ಸ್ ಗ್ರೋತ್, ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ ನೋಡಬಹುದು. ಸ್ಟಿಲ್ ಕಂಪನಿಗಳು ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದಾವೆ.
ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದು ಇಲ್ಲೂ ಕೂಡ 45% ಪ್ರಮೋಟರ್ ಹೋಲ್ಡಿಂಗ್ ಇದೆ. ಇಲ್ಲೂ ಕೂಡ ನೋಡಬಹುದು, ಗೇಲ್ ಇಂಡಿಯಾನ ಕಂಪನಿಯ ಪ್ರಮೋಟರ್. ಹಾಗೆ FIIs nearly 20% holding ಇದೆ, DIIs 23% holding ಇದೆ, ಗವರ್ನಮೆಂಟ್ 5% ಇದೆ. ಇದು ಗವರ್ನಮೆಂಟ್ ಆಫ್ ಡೆಲ್ಲಿ ಅನ್ಸುತ್ತೆ. Yes, Government of NCT of Delhi 5% holding ಇದೆ. ಪಬ್ಲಿಕ್ ಹೋಲ್ಡಿಂಗ್ 7.53% ಇದೆ. ಈ ಕಂಪನಿಗಳಿಗೆ ಗ್ರೋತ್ಗೆ ಅವಕಾಶ ಇದೆ, ಬಟ್ ಸರ್ಕಾರದ ನೀತಿಗಳು ಈ ಕಂಪನಿಗಳನ್ನ ಹಿಂದಕ್ಕೆ ತಗೊಂಡು ಹೋಗ್ತವೆ ಅಂತಾನೆ ಹೇಳ್ಬೋದು ಈ ರೀತಿಯ ಸುದ್ದಿಗಳು ಬಂದಾಗ. ಇನ್ನು ಅದಾನಿ ಟೋಟಲ್ ಗ್ಯಾಸ್ ಅಂತೂ ಈ ಕಂಪನಿ ಪ್ರೈವೇಟ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತದ್ದು. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ನಾನಂತೂ ಅವಾಯ್ಡ್ ಮಾಡ್ತೀನಿ ಈ ಕಂಪನಿಯನ್ನ, ಅದಾನಿ ಗ್ರೂಪ್ ನ ಎಲ್ಲ ಷೇರುಗಳನ್ನು ಕೂಡ, because of political ಜಾಸ್ತಿ ಟಾರ್ಗೆಟ್ ಆಗೋದ್ರಿಂದ. ಒನ್ ಇಯರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 86% ಇದೆ. ಬಟ್ ಡೌನ್ ಫಾಲ್ ನ ನಂತರ ಇನ್ನೂ ರಿಕವರ್ ಆಗಿಲ್ಲ ಅಂತಾನೆ ಹೇಳ್ಬೋದು ಈ ಸ್ಟಾಕ್. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸೇಮ್ ಇದೆ. ಮ್ಯಾಕ್ಸಿಮಮ್ ಕೂಡ 2021ರಿಂದ ಚಾರ್ಟ್ ಇಲ್ಲಿ ಅವೈಲೇಬಲ್ ಇದೆ. BSE ನಲ್ಲಿ ಇದೆಯಾ ಅಂತ ಒಂದ್ಸಲ ಬೇಕಿದ್ರೆ ನೋಡ್ಕೊಳ್ಬಹುದು. ಹಾಗೆ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನು ನೋಡಿದ್ರೆ ಇಲ್ಲಿ ಪರ್ಫಾರ್ಮೆನ್ಸ್ ನೋಡಬಹುದು, ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ನಂತರ ಮಾರ್ಜಿನ್ಸ್ ವಿಚಾರಕ್ಕೆ ಬಂದ್ರೆ ಇಲ್ಲೂ ಕೂಡ ಮಾರ್ಜಿನ್ಸ್ ಸ್ವಲ್ಪ ಇಂಪ್ಯಾಕ್ಟ್ ಆಗಿದೆ ನೋಡಬಹುದು. 42 ವರೆಗೂ ಹೋಗಿತ್ತು ಮಾರ್ಚ್ 2021 ಅಲ್ಲಿ. ನಂತರ 20, ಈಗ 25% ಇದೆ ಮಾರ್ಜಿನ್ಸ್. ನಂತರ ಪ್ರಾಫಿಟ್ ಗ್ರೋತ್ ಇಲ್ಲೂ ಕೂಡ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ರಿಟರ್ನ್ ಆನ್ ಇಕ್ವಿಟಿ ಚೆನ್ನಾಗಿದೆ. CAGR ಅಲ್ಲಿ 3 ಇಯರ್ಸ್ ಅಲ್ಲಿ ನೆಗೆಟಿವ್ ಇದೆ, 1 ಇಯರ್ ಅಂಡ್ 5 ಇಯರ್ಸ್ ಚೆನ್ನಾಗಿದೆ. ಪ್ರಾಫಿಟ್ ಗ್ರೋತ್ ಡೀಸೆಂಟ್ ಪರ್ಫಾರ್ಮೆನ್ಸ್ ಇದೆ. ಸೇಲ್ಸ್ ಗ್ರೋತ್ ಅಲ್ಲಿ TTM ಅಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇದೆ. ನಂತರ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ ನಿಯರ್ಲಿ 75% ಪ್ರಮೋಟರ್ ಹೋಲ್ಡಿಂಗ್ ಇದೆ. FIIs 13% ಇದ್ದಾರೆ, DIIs 6% ಇದ್ದಾರೆ, ಪಬ್ಲಿಕ್ ಅರೌಂಡ್ 6% ಇದ್ದಾರೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಬಟ್ ಖಂಡಿತ MGL and IGL ಅಂತೂ ಬಿಗ್ ಇಂಪ್ಯಾಕ್ಟ್ ಆಗಿದೆ. ಜೊತೆಗೆ ಇತ್ತೀಚೆಗೆ ತುಂಬಾನೇ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಈ ಕಂಪನಿಗಳು ಮಾಡ್ತಿದ್ದಾವೆ. ಸರ್ಕಾರಿ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ನಾವು ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗುತ್ತೆ, 100 ಸಲ ಯೋಚನೆ ಮಾಡಬೇಕಾಗುತ್ತೆ ಕೂಡ. ನಾನು ಇದನ್ನ ತುಂಬಾ ದಿನದಿಂದ ಕೂಡ ಹೇಳಿದ್ದೀನಿ. ಕಂಪನಿಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಸಂದರ್ಭದಲ್ಲೂ ಹೇಳಿದ್ದೀನಿ, ಕಂಪನಿಗಳು ಕ್ರಾಶ್ ಆದಂತ ಸಂದರ್ಭದಲ್ಲೂ ಕೂಡ ಹೇಳಿದ್ದೀನಿ. ಆ ಪಾಯಿಂಟ್ ನಿಮ್ಗೆ ಗೊತ್ತಿರಬೇಕು. ಪೂರ್ತಿ ಸರ್ಕಾರಿ ಕಂಪನಿಗಳನ್ನ ಏನಾದ್ರೂ ಪೋರ್ಟ್ಫೋಲಿಯೋದಲ್ಲಿ ಇಟ್ಟರೆ ಇದೇ ಆಗೋದು. ಯಾವಾಗ ಯಾವ ರೀತಿ ಡಿಸಿಷನ್ ತಗೊಳುತ್ತಾ ಸರ್ಕಾರ ಗೊತ್ತಿರೋದಿಲ್ಲ. ಹಾಗಾಗಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನೋದನ್ನು ಕೂಡ ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಇನ್ವೆಸ್ಟ್ ಮಾಡುವಾಗ ವೆಲ್ ಡೈವರ್ಸಿಫೈ ಮಾಡಬೇಕಾಗುತ್ತೆ ಎಲ್ಲ ಕಂಪನಿಗಳಲ್ಲೂ ಕೂಡ. ಅದು ಸರ್ಕಾರದಾಗ್ಲಿ ಪ್ರೈವೇಟ್ ಆಗ್ಲಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಜೊತೆಗೆ ಇದ್ರ ಮೂಲಕ ಒಂದು ಪಾಠ ಕೂಡ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ, ಸರ್ಕಾರಿ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ಇರುವಂತ ರಿಸ್ಕ್ ಬಗ್ಗೆ. ಸರಿ ಗೆಳೆಯರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.